ಪ್ರಿಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ, ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿ ಯೂಟ್ಯೂಬ್ ಚಾನೆಲ್ ಬೆಂಗಳೂರು. ಈ ಚಾನೆಲ್ಗೆ ತಮ್ಮೆಲ್ಲರನ್ನೂ ಸ್ವಾಗತಿಸುತ್ತಾ ನಾಮಿನಿ ಮತ್ತು ಉತ್ತರಾಧಿಕಾರ ಎಂಬ ವಿಷಯದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನಾಮಿನಿ ಮತ್ತು ಉತ್ತರಾಧಿಕಾರಿಗಳ ವ್ಯತ್ಯಾಸ. ನಾಮಿನಿ ಮತ್ತು ಉತ್ತರಾಧಿಕಾರಿ ಈ ಎರಡೂ ವ್ಯಕ್ತಿಗಳಲ್ಲಿ ಆಸ್ತಿಯ ಮಾಲೀಕರು ಯಾರು ಎಂಬ ಪ್ರಶ್ನೆಗೆ ಕಾನೂನು ಏನು ಹೇಳುತ್ತದೆ ಎಂಬುದನ್ನು ನೋಡೋಣ. ನಾಮಿನಿ ಮತ್ತು ಉತ್ತರಾಧಿಕಾರಿ ನಡುವೆ ಸಾಕಷ್ಟು ವ್ಯತ್ಯಾಸವಿದೆ. ನಾಮಿನಿಯನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ನಾಮನಿರ್ದೇಶನ ಮಾಡಲಾಗಿರುತ್ತದೆ ಮತ್ತು ಉತ್ತರಾಧಿಕಾರಿ ಎಂದರೆ ಸಾಮಾನ್ಯವಾಗಿ ವ್ಯಕ್ತಿಯ ಮಕ್ಕಳು ಅಥವಾ ಅವನ ಹೆಂಡತಿ ಆಗಿರುತ್ತಾರೆ. ಬ್ಯಾಂಕುಗಳ ವ್ಯವಹಾರಗಳಲ್ಲಿ ನಾಮಿನಿ ಇಲ್ಲದಿದ್ದ ಪಕ್ಷದಲ್ಲಿ ಮೃತ ಖಾತೆದಾರನ ವಾರಸುದಾರರಿಗೆ ಹಣ, ಆಸ್ತಿಯನ್ನು ಸಮಾನವಾಗಿ ವಿತರಿಸಲಾಗುತ್ತದೆ. ಉತ್ತರಾಧಿಕಾರಿಯನ್ನು ಈಗಾಗಲೇ ನಿರ್ಧರಿಸಲಾಗಿದ್ದರೂ ಈ ಹಣವನ್ನು ಸಂಬಂಧಪಟ್ಟ ವಾರಸುದಾರರಿಗೆ ವಿತರಿಸಲಾಗುತ್ತದೆ. ಕೇಂದ್ರ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಇತ್ತೀಚೆಗೆ ಬ್ಯಾಂಕುಗಳಿಗೆ ನಾಮಿನಿಯ ಹೆಸರನ್ನು ಖಾತೆಗಳಲ್ಲಿ ನಮೂದಿಸುವಂತೆ ಸೂಚಿಸಿದ್ದರು. ಬ್ಯಾಂಕುಗಳಲ್ಲಿ ಗ್ರಾಹಕರು ತಮ್ಮ ಖಾತೆ ಹೊಂದುವಾಗ ಅಥವಾ ಬ್ಯಾಂಕಿನಲ್ಲಿ ಖಾತೆ ತೆರೆಯುವಾಗ ನಾಮಿನಿಯ ಹೆಸರು ಸೂಚಿಸದೇ ಇರುವ ಕಾರಣ ಅಥವಾ ನಾಮಿನಿ ಹೆಸರಿನ ಕೊರತೆಯಿಂದ ಕೋಟ್ಯಾಂತರ ಹಣವು ಹಕ್ಕುಪತ್ರವಿಲ್ಲದೆ ಬ್ಯಾಂಕುಗಳಲ್ಲಿ ಕೊಳೆಯುತ್ತಿದೆ. ವಾಸ್ತವವಾಗಿ ಮರಣ ಹೊಂದಿದ ಖಾತೆದಾರರ ಹಣವನ್ನು ನಾಮಿನಿಗೆ ವರ್ಗಾಯಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಖಾತೆದಾರರ ಮರಣದ ನಂತರ ಬ್ಯಾಂಕ್ ಖಾತೆಯಲ್ಲಿ ಗ್ರಾಹಕರ ಆಸ್ತಿಗೆ ನಾಮಿನಿಗೆ ಮಾತ್ರ ಅರ್ಹತೆ ಇದೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಹಾಗಿದ್ದರೆ ಉತ್ತರಾಧಿಕಾರಿ ಅಥವಾ ಉತ್ತರಾಧಿಕಾರಿಗಳು ಯಾರು? ಇಂದು ನಾವು ನಾಮಿನಿ ಮತ್ತು ಉತ್ತರಾಧಿಕಾರಿ ನಡುವಿನ ವ್ಯತ್ಯಾಸದ ಬಗ್ಗೆ ಮಾತನಾಡುತ್ತೇವೆ. ನಿರ್ದಿಷ್ಟ ಉದ್ದೇಶಕ್ಕಾಗಿ ನಾಮಿನಿಯನ್ನು ರಚಿಸಲಾಗಿರುತ್ತದೆ. ಇದನ್ನು ಯಾರು ಯಾರಿಗೆ ಬೇಕಾದರೂ ಮಾಡಬಹುದು. ವಾಸ್ತವವಾಗಿ ಉತ್ತರಾಧಿಕಾರಿಗಳು ಕುಟುಂಬದ ಸದಸ್ಯರಾಗಿರುತ್ತಾರೆ. ಆದರೆ ಒಬ್ಬ ವ್ಯಕ್ತಿಯು ಬಯಸಿದರೆ ಅವನು ತನ್ನ ಇಚ್ಛೆಯಂತೆ ಕುಟುಂಬದ ಹೊರಗಿನ ವ್ಯಕ್ತಿಯನ್ನು ಸಹ ತನ್ನ ಉತ್ತರಾಧಿಕಾರಿಯಾಗಿ ನೇಮಿಸಿಕೊಳ್ಳಬಹುದು. ಈ ಎರಡು ವಿಷಯಗಳ ನಡುವಿನ ಪ್ರಮುಖ ವ್ಯತ್ಯಾಸವೆಂದರೆ, ನಾಮಿನಿಯ ಹೆಸರನ್ನು ನೋಂದಾಯಿಸದಿದ್ದರೆ ಬ್ಯಾಂಕ್ ಸ್ವಯಂಚಾಲಿತವಾಗಿ ಯಾರನ್ನೂ ನಾಮಿನಿ ಎಂದು ಘೋಷಿಸಲು ಸಾಧ್ಯವಿಲ್ಲ. ಆದಾಗ್ಯೂ ಒಬ್ಬ ವ್ಯಕ್ತಿಯು ತನ್ನ ಉತ್ತರಾಧಿಕಾರಿಯನ್ನು ನಿರ್ಧರಿಸದಿದ್ದರೂ ಅವನ ಮಕ್ಕಳು, ಹೆಂಡತಿ ಅಥವಾ ತಾಯಿ ಅವನ ಆಸ್ತಿಯನ್ನು ಪಡೆದುಕೊಳ್ಳಬಹುದು. ನಾಮಿನಿ ಮತ್ತು ಉತ್ತರಾಧಿಕಾರಿಗಳ ನಡುವೆ ಇರುವ ವ್ಯತ್ಯಾಸವೇನು? ನಾಮಿನಿಗಳನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ಮಾಡಲಾಗಿರುತ್ತದೆ. ಈ ಉದ್ದೇಶವನ್ನು ಹೊರತುಪಡಿಸಿ ಅವರು ನಿರ್ದಿಷ್ಟ ವ್ಯಕ್ತಿಯ ಇನ್ನಿತರ ಯಾವುದೇ ಆಸ್ತಿಯ ಮೇಲೆ ಯಾವುದೇ ಹಕ್ಕನ್ನು ನಾಮಿನಿ ಪಡೆಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಬ್ಯಾಂಕ್ ಖಾತೆಗೆ ಯಾರನ್ನಾದರೂ ನಾಮಿನಿ ಎಂದು ನೇಮಕ ಮಾಡಿದ್ದರೆ ಆ ಬ್ಯಾಂಕ್ ಖಾತೆಗೆ ಮಾತ್ರ ನಾಮಿನಿ ವ್ಯಕ್ತಿ ಹಕ್ಕುದಾರನಾಗಿರುತ್ತಾನೆ. ನಾಮಿನಿ ಮಾಡಿದಂತಹ ವ್ಯಕ್ತಿ ಮರಣ ಹೊಂದಿದ ನಂತರ ಆ ನಾಮಿನಿಯು ಬ್ಯಾಂಕ್ ಖಾತೆಯ ವಹಿವಾಟು ಅಥವಾ ಹಣದ ಮೇಲೆ ಮಾತ್ರ ಹಕ್ಕನ್ನು ಹೊಂದಿರುತ್ತಾನೆ. ನಾಮಿನಿಗೆ ಮರಣ ಹೊಂದಿದ ವ್ಯಕ್ತಿಯ ಬೇರೆ ಯಾವುದೇ ಆಸ್ತಿಯ ಮೇಲೆ ಯಾವುದೇ ತರಹದ ಹಕ್ಕು ಇರುವುದಿಲ್ಲ. ಉತ್ತರಾಧಿಕಾರಿಯನ್ನು ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956 ಇದರಲ್ಲಿ ಉಲ್ಲೇಖಿಸಲಾಗಿದೆ. ಮೃತರ ಸಂಪೂರ್ಣ ಆಸ್ತಿಯನ್ನು ಕಾನೂನುಬದ್ಧವಾಗಿ ವಾರಸುದಾರರಿಗೆ ಹಸ್ತಾಂತರಿಸಲಾಗುತ್ತದೆ. 1955ರ ಹಿಂದೂ ಉತ್ತರಾಧಿಕಾರ ಕಾಯ್ದೆಯು ಮೃತ ವ್ಯಕ್ತಿ ಅಥವಾ ಯಾವುದೇ ಹಿಂದೂ ಪುರುಷನ ಕಾನೂನುಬದ್ಧ ವಾರಸುದಾರರಲ್ಲಿ ಪತ್ನಿಯು ಮೊದಲಿಗಳಾಗಿರುತ್ತಾಳೆ ಮತ್ತು ವರ್ಗ 2, ವರ್ಗ 3 ಕೂಡ ಇರುತ್ತದೆ. ಹೀಗೆ ಕಾನೂನು ಉತ್ತರಾಧಿಕಾರಿಗಳನ್ನು ಒಳಗೊಂಡಿರುತ್ತದೆ. ಸ್ವಯಂ ಸ್ವಾಧೀನವಾಗಿರುವ ಆಸ್ತಿಯ ಸಂದರ್ಭದಲ್ಲಿ ಮೃತ ಗಂಡನ ಕಾನೂನುಬದ್ಧ ಉತ್ತರಾಧಿಕಾರಿಯಾಗಿ ಹೆಂಡತಿಯು ಆಸ್ತಿಯ ಉತ್ತರಾಧಿಕಾರಿಯಾಗಿರುತ್ತಾಳೆ. ಉತ್ತರಾಧಿಕಾರಿಗಳಲ್ಲಿ ಎರಡು ವಿಧಗಳಿವೆ. ಒಂದನೇ ವರ್ಗದ ಉತ್ತರಾಧಿಕಾರಿಗಳು ಮತ್ತು ಎರಡನೇ ವರ್ಗದ ಉತ್ತರಾಧಿಕಾರಿಗಳು. ಒಂದನೇ ವರ್ಗದ ವಾರಸುದಾರರು ಭಾರತೀಯ ಉತ್ತರಾಧಿಕಾರ ಕಾಯಿದೆ 1925ರ ಪ್ರಕಾರ ಆಸ್ತಿಯ ಮಾಲೀಕನ ತಾಯಿ, ವಿಧವೆ ಹೆಂಡತಿ, ಮಗ ಮತ್ತು ಮಗಳು ಸೇರಿದ್ದಾರೆ. ಎರಡನೇ ವರ್ಗದ ಉತ್ತರಾಧಿಕಾರಿಗಳಲ್ಲಿ ಮಗನ ಮಗಳ ಮಗ, ಮಗನ ಮಗಳ ಮಗಳು, ಸಹೋದರ, ಸಹೋದರಿ, ಮಗಳ ಮಗನ ಮಗ, ಮಗಳ ಮಗನ ಮಗಳು, ಮಗಳ ಮಗಳ ಮಗ, ಮಗಳ ಮಗಳ ಮಗಳು, ಸಹೋದರನ ಮಗ ಮಗಳು, ಸಹೋದರಿಯ ಮಗ ಮಗಳು ಇರುತ್ತಾರೆ ಮತ್ತು ಮೂರನೆಯ ವರ್ಗದ ವಾರಸುದಾರರು ಕೂಡ ಇರುತ್ತಾರೆ ಸಂದರ್ಭಕ್ಕೆ ತಕ್ಕಂತೆ. ಪ್ರಿಯ ವೀಕ್ಷಕರೇ, ಪ್ರಜಾಶ್ರೀ ಕಾನೂನು ಮಾಹಿತಿ ಜನಸಾಮಾನ್ಯರಿಗಾಗಿ ಕನ್ನಡದಲ್ಲಿ ಕಾನೂನು ಮಾಹಿತಿಯು ತಮಗೆ ಹಿಡಿಸಿದ್ದರೆ ದಯವಿಟ್ಟು ನಮ್ಮ ಪ್ರಜಾಶ್ರೀ ಕಾನೂನು ಮಾಹಿತಿ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಂಬಲಿಸಲು ವಿನಂತಿಸುತ್ತೇನೆ. ನಮಸ್ಕಾರ.